মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಐವತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗಾಗಲೇ ಹೇಲ್ ಸಹೋದರಿಯರಿಗೆ ಸ್ವಾಮೀಜಿ ಪತ್ರವನ್ನ ಬರಿತಾ ಇದ್ದದನ್ನ ಗಮನಿಸಿದ್ವಿ. ಸುಂಟರಗಾಳ ಸುಂಟರಗಾಳಿ ಸನ್ಯಾಸಿ ಅನ್ನುವಂಥ ಅಧ್ಯಾಯವನ್ನ ಗಮನಿಸ್ತಾ ಇದ್ವಿ. ಅದರಲ್ಲಿ ಸ್ವಾಮೀಜಿ ಬರೀತಾ ಹೇಳ್ತಾ ಇದ್ರು, ನಿಜಕ್ಕೂ ನಾನು ಸುಂಟರಗಾಳಿ ಅಲ್ವೇ ಅಲ್ಲ, ಅದಕ್ಕಿಂತ ನಾನು ಪೂರ್ಣವಾಗಿ ವಿಭಿನ್ನ. ನನಗೆ ಬೇಕಾದದ್ದು ಇರಲಿಲ್ಲ. ಅಲ್ದಲೇ ಇನ್ನು ನನ್ನಿಂದ ಈ ಸುಂಟರಗಾಳಿಯ ವಾತಾವರಣವನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಕೂಡ ಇಲ್ಲ. ಪರಿಪೂರ್ಣತೆಗೆ ದಾರಿ ಇದೆ ಅಂತಂದರೆ ಪರಿಪೂರ್ಣರಾಗೋದಕ್ಕೆ ಶ್ರಮಿಸಬೇಕು. ಹಾಗೆ ಕೆಲವು ಸ್ತ್ರೀ ಪುರುಷರನ್ನ ಪರಿಪೂರ್ಣರಾಗಿಸೋದಕ್ಕೆ ಶ್ರಮಿಸಬೇಕು. ಒಳ್ಳೆಯದನ್ನು ಸಾಧಿಸುವಂತಹ ವಿಷಯದಲ್ಲಿ ನನ್ನ ಆಲೋಚನೆ ಇದು ಮೊಟ್ಟ ಮೊದಲಿಗಿದೆ. ಹಂದಿಗಳ ಮುಂದೆ ಹಾಗೆ ಮ ಮುತ್ತು ಚೆಲ್ಲಿ ಸಮಯ, ಆರೋಗ್ಯ, ಶಕ್ತಿಗಳನ್ನು ಹಾಳು ಮಾಡಿಕೊಳ್ಳೋದಲ್ಲ. ಅದರ ಬದಲಾಗಿ ಪ್ರಚಂಡರಾದಂತಹ ಕೆಲವೇ ಕೆಲವು ವ್ಯಕ್ತಿಗಳನ್ನು ನಿರ್ಮಾಣ ಮಾಡೋದು ಅನ್ನೋದನ್ನು ಸ್ವಾಮೀಜಿ ಸುಂಟರಗಾಳಿ ಸನ್ಯಾಸಿ ಅನ್ನುವಂಥ ಅಧ್ಯಾಯದಲ್ಲಿ ಹೇಲ್ ಸಹೋದರಿಯರಿಗೆ ಬರೆದಂಥ ಪತ್ರದಲ್ಲಿ ಹೇಳ್ತಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಆದರೆ ಸ್ವಾಮೀಜಿ ಅದೆಷ್ಟೇ ಆಯಾಸವಾಗಿರಲಿ, ಜಿಗುಪ್ಸೆಯಾಗಿರಲಿ, ದೈವ ಇಚ್ಛೆ ಅನ್ನುವಂಥದ್ದು ಸ್ವಾಮೀಜಿಯಿಂದ ಬಲವಂತವಾಗಿ ಕೆಲಸ ಮಾಡಿಸ್ಕೊಳ್ತಿತ್ತು. ಶ್ರಮದ ವಿಭಜನೆಯಾಗಬೇಕು, ತಮ್ಮ ಕೆಲಸವನ್ನ ನಾಲ್ಕಾರು ಜನ ಹಂಚಿಕೊಳ್ಳೋ ಹಾಗಾಗಬೇಕು ಅಂತ ಸ್ವಾಮೀಜಿ ಅದು ಎಷ್ಟೇ ಹೇಳಿದ್ರು ಕೂಡ ಅದೆಲ್ಲ ಅಷ್ಟು ಬೇಗ ಸಾಧ್ಯ ಆಗೋ ಹಾಗಿರಲಿಲ್ಲ. ಹಾಗಾಗಿ ಸ್ವಾಮೀಜಿ ತಾವೇ ಭಾಷಣಗಳನ್ನ ಮಾಡಿ ತಮ್ಮ ಭಾವನೆಗಳನ್ನು ತಾವೇ ಪ್ರಸಾರ ಮಾಡಬೇಕಾಗಿ ಬರ್ತಾ ಇದ್ದದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತಲೇ ಭಾವಿಸಬೇಕು. ಅಷ್ಟೇ ಅಲ್ಲ, ಸ್ವಾಮೀಜಿ ತಮ್ಮ ಕಾರ್ಯಕ್ಷೇತ್ರವನ್ನು ಮತ್ತಷ್ಟು ಮಗದಷ್ಟು ವಿಸ್ತರಣೆ ಮಾಡಬೇಕಾಗಿ ಬಂತು. ತಾವು ಇನ್ನು ಮುಂದೆ ಕೆಲವೇ ಕೆಲವು ಆಯ್ದ ವ್ಯಕ್ತಿಗಳಿಗೆ ಮಾತ್ರ ಬೋಧನೆ ಮಾಡಬೇಕು ಅನ್ನೋ ಬಯಕೆ ಅವರಲ್ಲಿ ಮೂಡಿ ಬಂದಿತ್ತು ಅಂತಾದರೂ ಕೂಡ ಅದು ಕೈಗೊಂಡಿದ್ದು ಕೆಲ ಕಾಲದ ನಂತರ ಮಾತ್ರ. ಯಾಕೆ ಅಂದರೆ ಸ್ವಾಮೀಜಿ ತಮ್ಮ ಸಂದೇಶವನ್ನು ವ್ಯಾಪಕವಾಗಿ ಪ್ರಸಾರ ಮಾಡಿ ತಮ್ಮ ಕಾರ್ಯೋದ್ದೇಶದ ಮೂ ಮೊದಲ ಹಂತವನ್ನು ಮುಗಿಸಿದ ಬಳಿಕವೇ ಆಗಿಂದಾಗೆ ಸ್ವಾಮೀಜಿ ತಮ್ಮ ಮನಸ್ಸಿನ ಒಲವನ್ನು ವ್ಯಕ್ತಪಡಿಸಬಹುದು. ಇಲ್ಲವೇ ಯಾವುದಾದರೂ ತಮ್ಮ ನಿರೀಕ್ಷೆಗೆ ವಿರುದ್ಧವಾಗಿ ನಡೆದದ್ದರ ಬಗ್ಗೆ ಸ್ವಾಮೀಜಿ ಅಸಹನೆಯನ್ನು ತಾಳಬಹುದು. ಆದರೆ ಸ್ವಾಮೀಜಿ ಯಾವಾಗಲೂ ಕೂಡ ಭಗವದ್ ಇಚ್ಛೆಗೆ ಮಣಿತಾ ಇದ್ರು. ತಮ್ಮ ಉದ್ದೇಶಿತ ಯೋಜನೆ ಭಗವದ್ ಇಚ್ಛೆಗೆ ಅನುಗುಣವಾಗಿಲ್ಲ ಅಂತ ಅವರಿಗೆ ಗೊತ್ತಾದರೆ ತಕ್ಷಣ ಅದನ್ನು ಕೈ ಬಿಡೋದಕ್ಕೆ ಸಿದ್ಧವಾಗಿಬಿಡ್ತಿದ್ರು. ಈ ಸಂಗತಿಯನ್ನ ಸ್ವಾಮೀಜಿ ಅವರೇ ತಮ್ಮ ಪತ್ರಗಳಲ್ಲಿ ವ್ಯಕ್ತಪಡಿಸಿದ್ದು ಕೂಡ ಇತ್ತು. ಸ್ವಾಮೀಜಿ ಒಂದು ಪತ್ರದಲ್ಲಿ ಬರೀತಾರೆ, ಸರ್ವಧರ್ಮ ಸಮ್ಮೇಳನದ ನಂತರ ದಿನಗಳ ಸ್ವಾಮೀಜಿಯ ಜೀವನವನ್ನ ಅಧ್ಯಯನ ಮಾಡಿದಾಗ ಮಾತ್ರ, ಅದರಲ್ಲೂ ಡೆಟ್ರಾಯ್ಟಿನ ಕಾಳಗದ ಬಳಿಕ ಅವರ ವ್ಯಕ್ತಿತ್ವದಲ್ಲಿ ಪೌರುಷ ಹಾಗೆ ಶರಣಾಗತಿ ಭಾವಗಳು ಅದು ಸಮರಸವಾಗಿ ಅಭಿವ್ಯಕ್ತಗೊಳ್ತಿದ್ದನ್ನ ನಾವು ನೋಡ್ಬೋದು. ಸ್ವಾಮೀಜಿಯ ಧೀರತೆಯನ್ನ ಕಂಡು ಅಲ್ಲಿನ ಜನ ಎಲ್ಲ ಸ್ವಾಮೀಜಿಯನ್ನ ಒಬ್ಬ ಯೋಧ ಯೋಗಿ ಅಂದ್ರೆ ಮಿಲಿಟೆಂಟ್ ಮಿಸ್ಟಿಕ್ ಅಂತ ಕರೆದ್ರು. ಅವರು ಯೋಧನಾಗಿ ಕಾಣ್ತಾ ಇದ್ದದ್ದೇನೋ ನಿಜ, ಆದರೆ ಸ್ವಾಮೀಜಿ ಹಾಗೆ ಕಾಣೋದು ಅವರ ಬಾಹ್ಯ ವ್ಯಕ್ತಿತ್ವವನ್ನು ಮಾತ್ರ ನೋಡಿದವರಿಗೆ. ಹಾಗಾಗಿ ಅದರಿಂದ ಅವರ ಪೌರುಷಪೂರ್ಣ ಯೋಧ ವ್ಯಕ್ತಿತ್ವಕ್ಕಿಂತ ಹೆಚ್ಚಾಗಿ ಅದನ್ನು ಒಳಹೊಕ್ಕಿ ನೋಡೋದಕ್ಕೆ ಸಾಧ್ಯವಾಗಿದ್ದವರಿಗೆ ಅವರ ಶರಣಾಗತಿ ಭಾವ ಕಾಣಲೇ ಇಲ್ಲ. ಸ್ವಾಮೀಜಿ ತಮ್ಮ ಎಲ್ಲ ಕಾರ್ಯಕಲಾಪಗಳಲ್ಲೂ ಕೂಡ ಭಗವಂತನ ಇಚ್ಛೆಗೆ ಮಣಿದು ಅವರ ನೇರ ಮಾರ್ಗದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನೋದು ತಿಳಿಲೇ ಇಲ್ಲ. ಅವರು ತಮ್ಮ ಸೋದರ ಸನ್ಯಾಸಿಗಳಾದಂತಹ ಸ್ವಾಮಿ ರಾಮಕೃಷ್ಣಾನಂದರಿಗೆ ಬರೆದಂತಹ ಒಂದು ಪತ್ರದಲ್ಲಿ ಅವರ ಈ ಭಾವ ಅಭಿವ್ಯಕ್ತಗೊಳ್ಳುತ್ತೆ. ಭಗವಂತನ ಇಚ್ಛೆಯಿಂದ ಹೆಸರು ಕೀರ್ತಿಗಳ ಮೋಹ ನನ್ನ ಹೃದಯವನ್ನ ಇನ್ನು ಹೊಕ್ಕಿಲ್ಲ. ಮುಂದುವರಿಸ್ತಾ ಹೇಳ್ತಾರೆ, ಹಾಗೆ ಹೊಗ್ಗೋದು ಕೂಡ ಇಲ್ಲ ಅನ್ನೋದು ಹೇಳುವಂತಹ ಧೈರ್ಯ ಮಾಡ್ತೇನೆ. ನಾನು ಕೇವಲ ಯಂತ್ರ ಮಾತ್ರ, ಭಗವಂತ ಚಾಲಕ. ಈ ಯಂತ್ರದ ಮೂಲಕ ಭಗವಂತ ಈ ದೂರದ ನಾಡಲ್ಲಿ ಸಾವಿರಾರು ಜನರ ಹೃದಯದಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನ ಜಾಗೃತಗೊಳಿಸ್ತಾ ಇದ್ದಾನೆ. ಸಾವಿರಾರು ಸ್ತ್ರೀ ಪುರುಷರು ನನ್ನನ್ನ ಪ್ರೀತಿಯಿಂದ ಗಮನಿಸ್ತಾರೆ, ಗೌರವಿಸ್ತಾರೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ ಅನ್ನೋ ಹಾಗೆ ಭಗವಂತನ ಕೃಪೆಯನ್ನ ಕಂಡು ನಾನು ನಿಜಕ್ಕೂ ವಿಸ್ಮಯ ಮೂಕನಾಗ್ಬಿಟ್ಟಿದ್ದೇನೆ. ನಾನು ಹೋಗುವಂಥ ಊರುಗಳೆಲ್ಲ ಕೂಡ ಒಂದು ಕೋಲಾಹಲವೇ ಏರ್ಪಾಟಾಗ್ಬಿಡತ್ತೆ. ಅವರು ನನಗೆ ಸುಂಟರಗಾಳಿ ಹಿಂದೂ ಅಂತ ಹೆಸರನ್ನ ಕೊಟ್ಬಿಟ್ಟಿದ್ದಾರೆ. ನೋಡು, ನೆನಪಿಡು, ಇದೆಲ್ಲ ಭಗವಂತನ ಇಚ್ಛೆ ಅಲ್ದಲೆ ಮತ್ತೇನಾದರೂ ಆಗೋದಕ್ಕೆ ಸಾಧ್ಯವೇನು? ನಾನು ಆಕಾರವಿಲ್ಲದ ಒಂದು ದನಿ ಮಾತ್ರ ಅಂತ ಹೀಗೆ ಮುಂದುವರೆಸಿ ಬರ್ತಿದ್ರು. ನಾನು ಇಲ್ಲಿಂದ ಇಂಗ್ಲೆಂಡಿಗೆ ಹೋಗ್ತೇನೋ ಅಥವಾ ಮತ್ಯಾವ ಸ್ಥಳಕ್ಕೆ ಹೋಗ್ತೇನೆ ಅನ್ನೋದು ಭಗವಂತನಿಗೆ ಗೊತ್ತು. ಅವನೇ ಎಲ್ಲಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡ್ತಾನೆ ಅನ್ನೋದು ಕೂಡ ನನಗೆ ಗೊತ್ತಾಗಿದೆ.
ಹೀಗಿರುವಾಗ ಅವರಿಗೆ ಈ ಎಲ್ಲವೂ ಕೂಡ ದೊರಕೇ ದೊರಕತ್ತೆ ಅನ್ನೋದನ್ನು ತಿಳಿಸುವಂತಹ ಅಪೂರ್ವವಾದಂತಹ ಚಿಂತನೆ ಈ ಪತ್ರದಲ್ಲಿದೆ ಅಂತ ಕೂಡ ಹೇಳ್ಬೋದು. ಶ್ರೀಮತಿ ಬೆಲ್ ಹೇಳಲ್ಗೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಜುಲೈ ತಿಂಗಳಲ್ಲಿ ಸ್ವಾಮೀಜಿ ಪತ್ರವನ್ನು ಬರಿತಾ ಹೀಗೆ ಬರೆದಿದ್ರು: ಹೆಚ್ಚಿನ ಭಾಗ ಸದ್ಯದಲ್ಲೇ ನಾನು ಇಂಗ್ಲೆಂಡ್ಗೆ ಹೋಗೋದು ಖಂಡಿತ. ಆದರೆ ಒಂದು ಗುಟ್ಟಿನ ವಿಷಯ ಏನು ಗೊತ್ತೇನು? ನಾನು ಒಂದು ಬಗೆಯ ಅತೀಂದ್ರಿಯವಾದಿ, ಅಂದರೆ ಮಿಸ್ಟಿಕ್ ಆಗ್ಬಿಟ್ಟಿದ್ದೇನೆ. ಆದ್ದರಿಂದ ನಾನು ಆದೇಶ ಸಿಗದಲೇ ಮುಂದುವರಿಯೋದಕ್ಕೆ ಸಾಧ್ಯವೇ ಇಲ್ಲ. ಆ ಆದೇಶ ನನಗಿನ್ನೂ ದೊರೆತಿಲ್ಲ ಅಂತ ಬರೆದಿದ್ರು. ಹೀಗೆ ಸ್ವಾಮೀಜಿ ಭಗವದ್ ಇಚ್ಛೆಯ ಅಲೆಯಲ್ಲಿ ತೇಲಿ ತೇಲಿ ಸಾಗ್ತಾ ಅವಿರತವಾಗಿ ತಮ್ಮ ಕಾರ್ಯವನ್ನ ಮುಂದುವರಿಸ್ತಾ ಬಂದಿದ್ದಾರೆ. ಮುಖ್ಯವಾಗಿ ಅಮೆರಿಕಾದ ಪೂರ್ವದ ರಾಜ್ಯಗಳಲ್ಲಿ ಸ್ವತಂತ್ರವಾಗಿ ಸಂಚಾರ ಮಾಡ್ತಾ ಉಪನ್ಯಾಸಗಳನ್ನ ಸ್ವಾಮೀಜಿ ಮುಂದುವರಿಸಿದ್ರು. ಆಗಾಗ ಅವರು ಕೆಲವು ದಿನಗಳ ಮಟ್ಟಿಗೆ ಶಿಕಾಗೋಗೆ ಹಿಂದಿರುಗಿ ಬರ್ತಿದ್ರು. ಸಾರ್ವಜನಿಕ ಉಪನ್ಯಾಸಗಳನ್ನು ಕೊಡೋ ಹಾಗೆ ತಮಗೆ ಬರ್ತಿದ್ದಂತಹ ಆಹ್ವಾನಗಳ ಜೊತೆ ಜೊತೆಗೆ ಇತರ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಅನೌಪಚಾರಿಕವಾಗಿ ಉಪನ್ಯಾಸಗಳ ಆಹ್ವಾನಗಳನ್ನು ಕೂಡ ಸ್ವಾಮೀಜಿ ಅಷ್ಟೇ ವಿಶ್ವಾಸದಿಂದ ಸ್ವೀಕರಿಸ್ತಿದ್ರು. ಸ್ವಾಮೀಜಿ ಡೆಟ್ರಾಯ್ಟ್ನಲ್ಲಿ ಇದ್ದಾಗಲೇ ಪೂರ್ವ ಕರಾವಳಿಯ ನಗರಗಳಲ್ಲಿ ಅವರ ಭಾಷಣಗಳ ಕಾರ್ಯಕ್ರಮ ಸ್ವಲ್ಪ ಮಟ್ಟಿಗೆ ನಿಶ್ಚಿತವಾಗ್ತಿತ್ತು. ಸ್ವಾಮೀಜಿ ಈಗ ಸ್ವತಂತ್ರವಾಗಿ ಭಾಷಣ ಪ್ರವಾಸವನ್ನ ಕೈಗೊಂಡು ಬಿಟ್ಟಿದ್ದಾರೆ. ವಿಶ್ವಾಸಿಗಳ ಸಹಕಾರದ ಅಗತ್ಯ ಮೊದಲ್ಗಿಂತಲೂ ಕೂಡ ಈಗ ಹೆಚ್ಚಾಗಿದೆ. ಆದರೆ ಸ್ವಾಮೀಜಿಗೆ ಬೇಕಾದಂತಹ ಸಹಾಯ ತಾನಾಗಿ ಒಂದು ಒದಗಿ ಬರ್ತಿತ್ತು. ಒಬ್ಬೊಬ್ಬರ ಜೊತೆಯಾದಾಗ ಅವರ ಪರಿಚಯವಾಗಿದ್ದಾಗಿಂದ ಮತ್ತೊಬ್ಬರ ಪರಿಚಯವಾಗ್ತಿತ್ತು. ಒಂದು ಆಹ್ವಾನದ ಮೂಲಕ ಇನ್ನೊಂದು ಆಹ್ವಾನಕ್ಕೆ ದಾರಿಯಾಗ್ತಿತ್ತು. ಹೀಗೆ ಹೀಗೆ ಸ್ವಾಮೀಜಿ ಮುನ್ನಡೆದ ಹಾಗೆಲ್ಲ ಮುಂದಿನ ದಾರಿ ತೆರೆದುಕೊಳ್ತಾ ಬಂತು. ಸ್ವಾಮೀಜಿಯವರು ಕಾರ್ಯ ನಿರಾತಂಕವಾಗಿ ಅವಿರತವಾಗಿ ಸಾಗ್ತಿದೆ. ಒಟ್ನಲ್ಲಿ ಅದೊಂದು ಪೂರ್ವ ನಿಯೋಜಿತ ನಾಟಕದ ರೀತಿಯಲ್ಲಿ ಎಲ್ಲವೂ ಕೂಡ ನಡೆದುಕೊಂಡು ಹೋಗ್ತಿತ್ತು. ಏಪ್ರಿಲ್ ಆರಂಭದ ಸುಮಾರಿಗೆ ಸ್ವಾಮೀಜಿ ನ್ಯೂಯಾರ್ಕ್ ನಗರಕ್ಕೆ ಬಂದಿದ್ದಾರೆ. ಇಲ್ಲಿಗೆ ಅವರು ತಮಗೆ ಮೇರಿ ಹೇಲಳ ಮೂಲಕ ಪರಿಚಯವಾಗಿದ್ದಂಥ ಡಾಕ್ಟರ್ ಎಗ್ಬರ್ಟ್ ಗರ್ನೆಸ್ ದಂಪತಿಗಳ ಆಹ್ವಾನದ ಮೇರೆಗೆ ಈಗ ಸ್ವಾಮೀಜಿ ಬಂದಿದ್ದಾರೆ. ಶೀಘ್ರದಲ್ಲೇ ಇವರು ಸ್ವಾಮೀಜಿಯ ಭಕ್ತರಾಗ್ಬಿಟ್ರು. ಡಾಕ್ಟರ್ ಗನ್ಸೆ ನ್ಯೂಯಾರ್ಕಿನ ವೈದ್ಯಕೀಯ ಪತ್ರಿಕೆಯೊಂದರ ಮುಖ್ಯ ಸಂಪಾದಕರು, ಯೂನಿಯನ್ ಲೀಗ್ ಕ್ಲಬ್ ಅನ್ನುವಂತಹ ಪ್ರತಿಷ್ಠಿತ ಕ್ಲಬ್ಬಿನ ಸಂಸ್ಥಾಪಕರು ಕೂಡ ಆಗಿದ್ರು. ಈ ದಂಪತಿಗಳು ಸ್ವಾಮೀಜಿಯನ್ನ ಬಹಳ ಚೆನ್ನಾಗಿ ನೋಡ್ಕೊಂಡ್ರು. ಇವರ ಮೂಲಕ ಸ್ವಾಮೀಜಿಯ ನಗರದ ಇತರ ಕೆಲವು ಗಣ್ಯರ ಸ್ನೇಹ ಆಯಿತು. ಆ ಕಾಲದ ಅತೀ ಶ್ರೀಮಂತರಲ್ಲಿ ಒಬ್ಬನಾಗಿದ್ದಂತಹ ಜೆ ಗೌಲ್ಡ್ ಅನ್ನುವಂಥವನು, ಅವನ ಮಗಳಾದಂತಹ ಮಿಸ್ ಹೆಲೆನ್ ಗೌಲ್ಡ್ ಕೂಡ ಇವರಲ್ಲಿ ಒಬ್ಬಳಾಗಿದ್ಲು.
ನ್ಯೂಯಾರ್ಕಲ್ಲಿ ಸ್ವಾಮೀಜಿ ಸುಮಾರು ಎರಡು ವಾರ ಅಲ್ಲೇ ಇದ್ದರು. ಇದೇ ಸಂದರ್ಭದಲ್ಲಿ ಅವರೊಂದ್ಸಲ ಯೂನಿಯನ್ ಲೀಗ್ ಕ್ಲಬ್ ಅನ್ನುವಂತಹ ನಗರದ ಅತ್ಯಂತ ಬುದ್ಧಿವಂತ ವರ್ಗದ ಕೆಲವರನ್ನ ಉದ್ದೇಶಿಸಿ ಸ್ವಾಮೀಜಿ ಮಾತನಾಡಿದ್ರು. ಇಂತಹ ಅನೌಪಚಾರಿಕ ಸಭೆಗಳಲ್ಲಿನ ಭಾಷಣಗಳು ಅತ್ಯಂತ ಮಹತ್ವವಾಗಿ ಮೂಡಿಬಂದಿತ್ತು. ಎಷ್ಟೋ ಸಲ ಸಾರ್ವಜನಿಕ ಭಾಷಣಗಳಿಗಿಂತಲೂ ಕೂಡ ಹೆಚ್ಚು ಉಪಯುಕ್ತ ಹಾಗೆ ಪ್ರಭಾವಶಾಲಿಯಾಗಿ ಕೂಡ ಪರಿಣಮಿಸಿದ್ವು ಅಂತ ನಾವಿಲ್ಲಿ ಗಮನಿಸಬಹುದಾಗಿದೆ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.